Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ, ಏನಾದರೂ ಸ್ಪೆಷಲ್ ಮಾಡೋಣ ನಾನ್ ವೆಜ್ ಅಂದ್ಬಿಟ್ಟು ನಾನ್ ವೆಜ್ನ ತರಕ್ಕೆ ಹೋಗ್ತಾ ಇದ್ದೀವಿ ನಾನು, ಪ್ರಮೋದ್ ಅವರು. ನಮ್ಮ ಅಕ್ಕ ಟಿಫನ್ ರೆಡಿ ಮಾಡ್ತಾ ಇದ್ದಾಳೆ, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಏನೋ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ. ನಾನು ನೆನ್ನೆ ಶೂಟ್ಗೆ ಹೋಗಿದ್ನಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟು ನಾನು ಎದ್ದೇ ಇರಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೆ ಅವಳೇ ರೆಡಿ ಮಾಡ್ತಾ ಇದ್ದಾಳೆ. ಆ್ಯಂಡ್ ನಮ್ಮ ಮಾವ ಕೂಡ ಬರ್ತೀನಿ ಅಂದಿದ್ದಾರೆ. ನಮ್ಮ ಮಾವ ಅಂದರೆ ನಮ್ಮ ಮಮ್ಮಿ ತಮ್ಮ, ನಾನು ಮಾಮ ಅಂತೀನಿ, ವೀಡಿಯೋದಲ್ಲಿ ಹೇಳ್ತಾ ಮಾವ ಅಂತ ಬಂದ್ಬಿಡುತ್ತೆ. ಆ್ಯಂಡ್ ಪ್ರಮೋದ್ ಅವರಪ್ಪ ಯಾವುದೋ ಫಂಕ್ಷನ್ಗೆ ಹೋಗಿದ್ದಾರೆ, ಡಿಂಕಕ್ಕೆ ಹೋಗಿದ್ದಾರೆ ಅವರು. ನಮ್ಮ ಮಮ್ಮಿ ಮಾಮ ಬರ್ತಾ ಇದ್ದಾರಲ್ಲ, ಸೊ ಅದಕ್ಕೆ ನಾನ್ ವೆಜ್ ಮಾಡೋಣ ಅಂದ್ಬಿಟ್ಟು ತರಕ್ಕೆ ಹೋಗ್ತಾ ಇದ್ದೀವಿ. ನಾನೇನು ಚಿಕನ್ ತಿಂತಾ ಇಲ್ಲ ಇವಾಗ, ಅದಕ್ಕೆ ಮಟನ್ ತರೋಣ, ಚಿಕನ್ನು ಸ್ವಲ್ಪ ತರೋಣ ಅಂದ್ಬಿಟ್ಟು ಹೊರಟ್ವಿ. ರೆಡಿಯಾಗಿದ್ದೀನಿ ನಾನು, ಪ್ರಮೋದ್ ಅವರು ರೆಡಿಯಾಗಿದ್ದಾರೆ. ಸೊ ನಮ್ಮ ಅಕ್ಕ ಏನು ರೆಡಿ ಮಾಡ್ತಾ ಇದ್ದಾಳೆ ತೋರಿಸ್ತೀನಿ ಬನ್ನಿ. ಹ್ಞೂ, ಟಕ್ಕಂತ ಎಂಟ್ರಿ ಕೊಟ್ಬಿಡ್ತಾರೆ. ಈ ಚಿನ್ನಿ ಏನು ವೈಟ್ ಕಾಣ್ತಿದ್ಯಾ?
White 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 white.
white white ನಾನು ಇದ್ದೀನಿ ಗೈಸ್. ನಾನು ಎಷ್ಟು ಕುಳ್ಳಿ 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 ಅಂತಾರೆ ಗೊತ್ತಾ, ಸಿಕ್ಕಾಪಟ್ಟೆ ಕುಳ್ಳಿ ಅಂತಾರೆ. ಇವರು ಹಂಗೆ ಅಂತಾರೆ, ನಮ್ಮ ಅಣ್ಣನೂ ಹಂಗೆ ಅಂತಾರೆ, ಎಲ್ಲರೂ ಹಂಗೆ ಅಂತಾರೆ. ಕುಳ್ಳಿನ ರೀ ನಾನು.
ಇನ್ನೇನು ಮತ್ತೆ?
ಚಿಕ್ಕ ಚಿಕ್ಕ ಹಂಗೆ ಒಂದು ಫೋಟೋ ತಗೊಳ್ಳಿ. ಸಾಕು ಹೋಗು. ಗೈಸ್, ಇದು ನಿನ್ನೆ ನಾವು ಕತ್ಕೊಂಡು ಬಂದಿದ್ದು ಫ್ಲವರು ನೋಡಿ, ಎಷ್ಟು ಚೆನ್ನಾಗಿ ಅಳ್ಳಿದೆ ಅಲ್ವಾ. ಕದ್ದಿರೋದಲ್ಲ ಗೈಸ್, ಯಾರು ಬೇಕಾದ್ರೂ ಕಿತ್ಕೋಬೋದು. ಪಾರ್ಕಲ್ಲಿ ಕಿತ್ಕೊಂಡು ಬಂದಿದ್ದು, ತುಂಬ ಜನ ಕಿತ್ಕೊಂಡು ಹೋಗ್ತಾರೆ. ನಾನು ಬೇಕು ಅಂದ್ಬಿಟ್ಟು ಕಿತ್ಕೊಂಡು ಬಂದಿರೋದು. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದಾಳೆ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದಾಳೆ. ಇಲ್ಲ ಇದ್ರ ಮೇಲೆ ಏನಾದ್ರು ಮುಚ್ಚು. ನಾ ಇದ್ದಿಲ್ಲ ಅಂದರೆ ಪಾಪ ಗೈಸ್ ಹೆಲ್ಪ್ ಮಾಡ್ತಾಳೆ, ಬೇಜಾರೇ ಮಾಡ್ಕೊಳ್ಳಲ್ಲ ನೋಡಿ. ಎಷ್ಟು ಕುದೀತಾ ಇದೆ ಗೊತ್ತಾ ಕೋಪ ಅವಳಿಗೆ ಒಳಗಡೆ. ಎಸ್, ನಾವು ಹೊರಟ್ವಿ ಇವಾಗ. ಇವರಿಬ್ಬರು ನೋಡಿ, ಇನ್ನು ಅಲ್ಲೂ ಜಿಲ ಮುಖ ತೊಳ್ದಿಲ್ಲ.
ನಾನು ತೊಳ್ದಾಯ್ತು.
ಈ ನೀನು ತೊಳ್ದ? ನೀನು ತೊಳ್ದೇನಾ?
ನಾನು ಬೆಳಗ್ಗೆ ತೊಳ್ದೆ.
ತೊಳ್ದಿಲ್ಲ. ಈ ಆಟೋ ತಂದ್ಬಿಟ್ಟು ನಾನು ಆಟ ಆಟೋ ಬಿಟ್ಟು ಅಳ್ಳಾಡಿಗಿಲ್ಲ ಗೈಸ್. ನಮ್ಮನ್ನೆಲ್ಲ ಅದರಲ್ಲೇ ಕುತ್ಕೊಂಡು ಓಡಾಡಿಸ್ತಾ ಇರ್ತಾನೆ. ರೀ ನಡೀರಿ, ಎದಳು.
ಹ್ಮ್.
ಇವರು ಕಿರಾತಕ ಮೂವಿ ನೋಡ್ತಾ ಇದ್ದಾರೆ. ಯಾರೋ ಕಮೆಂಟ್ ಮಾಡಿದರು ಏನಂತ ಅಂದರೆ, ನಿಮ್ಮ ಮನೆ ಟಿ ವಿ ನೋಡಲ್ವಾ ಅಕ್ಕ, ಇದು ಸಿಲ್ಲಿ ಅನ್ನಿಸ್ಬೋದು, ಕೇಳ್ತಾ ಇದ್ದೀನಿ ಅಂತ ಅಂದಿದ್ರು. ಆ್ಯಕ್ಚುಲಿ ಏನಂದರೆ ಫೋನಲ್ಲೇ ನಾನು ಜಾಸ್ತಿ ಬ್ಯುಸಿಯಾಗಿ ಹೋಗಿರ್ತೀನಿ, ಟಿ ವಿ ಏನು ನೋಡೋಕೆ ಹೋಗಲ್ಲ. ಇವ್ರು ಬಂದಾಗ ನೋಡ್ತಾರೆ ಅಷ್ಟೇ. ನೈಟು ಒಂದು ಹಾಫ್ ಆನ್ ಅವರ್ ಹಾಕೋದು ಹೆಚ್ಚೇನೆ, ನಾವು ಟಿ ವಿನೇ ನೋಡಲ್ಲ, ಸುಮ್ಮನೆ ವೇಸ್ಟು ನಮ್ಮ ಮನೆ ಟಿ ವಿ ಇರೋದು. ಮತ್ತೆ ನೋಡೋಣ.
ನನ್ನ ಗಾಡಿ ಒಂದು ಸ್ವಲ್ಪ ಸೌಂಡ್ ಬರ್ತಾ ಇದೆ ಗೈಸ್, ಒಂದು ಸ್ವಲ್ಪ ಅದು ರೆಡಿ ಮಾಡಿಸ್ಕೊಡಿ ಅಂದರೆ ಟೈಮೇ ಇಲ್ಲ ಗೈಸ್ ಇವರಿಗೆ. ಕಿಸಿ ಬೇಡ.
ಟೈಮ್ ಇಲ್ಲ ಅಂತಂದು ಎಲ್ಲಿ ಸ್ಯಾಟರ್ಡೆ ಸ್ಯಾಟರ್ಡೆ ಒಂದು ಇದಕ್ಕೆ ಹೋಗಿತ್ತು. ಸ್ಯಾಟರ್ಡೆ ಇದ್ದೀವಿ ನೀನು ಮಾಡಿತ್ತು.
ಇವಾಗ ನಾವು ಮಟನ್ ಅಂಗಡಿ ಬಂದ್ವಿ. ನಾವೇನು ಕೆ ಜಿ ಕೊಪ್ಪಲ್ಗೆ ಹೋಗಲಿಲ್ಲ, ಜೆ ಪಿ ನಗರ ಹತ್ರನೇ ಚೆನ್ನಾಗಿರುತ್ತೆ ಅಂತ ಅಂದರು ಪ್ರಮೋದ್ ಅವರು. ಸೊ ಆಯಿತು ಅಂದ್ಬಿಟ್ಟು ಅಲ್ಲೇ ನೋಡ್ತಾ ಇದ್ವಿ. ನಾವು ಯಾವ್ದು ಕೇಳ್ತೀವಿ ಅದನ್ನು ಹಾಕ್ಕೊಡ್ತಾರೆ. ಆ್ಯಂಡ್ ಅಲ್ಲಿ ಮಟನ್ ಹಾಕ್ಸಿದ್ವಲ್ಲ, ಅದು ಕಟ್ ಮಾಡ್ತಾಯಿದ್ರು ಮಟನ್ ಮತ್ತು ತಲಕಾಲ್ಗೆ ಹೇಳಿದ್ವಿ. ಇಲ್ಲಿ ಒಂದು ಹಾಡು ಬಂತು ಹಂಗೇನೆ, ಅದು ನಾನು ಈ ಕಡೆ ತಿರುಗಿದ್ರೆ ಈ ಕಡೆ ತಿರುಗ್ತಾಯಿತ್ತು, ಆ ಕಡೆ ತಿರುಗಿದ್ರೆ ಆ ಕಡೆ ತಿರುಗ್ತಾಯಿತ್ತು. ಅದು ಆ್ಯಕ್ಚುಲಿ ವಿಡಿಯೋ ಮಾಡಿಲ್ಲ. ತುಂಬ ಚೆನ್ನಾಗಿತ್ತು. ನಾನೇನಾದ್ರು ಒಂಚೂರು ಮುಂದೆ ಹೊರ್ಟೋದ್ರೆ ಅದು ಪರದಾಡ್ತಾಯಿತ್ತು. ಸೊ ಕ್ಯೂಟ್ ಅನ್ನಿಸ್ತು ನನಗಂತೂ. ಗೈಸ್, ನಮ್ಮ ಅಕ್ಕ ಮಾಡಿರೋ ಚಪಾತಿ, ಅವಳು ಊರಿಗೆ ಹೋಗೋ ಗಂಟ ನಾನು ಎರಡು ಚಪಾತಿ ತಿನ್ನಬೇಕಂತೆ, ಅದಕ್ಕೆ ಏಳೋಳೆ ಗೈಸ್, ಅವಳಿಗೋಸ್ಕರ ಹಾಕೊಂಡಿದ್ದೀನಿ. ಅರೆ ತಿಂತೀನಾ?
ಹ್ಮ್ ತಿನ್ನು, ಒಂದೇ ತಿನ್ನು.
ಅಲ್ಲ ತಿಂತೀನ ಎರಡು ಚಪಾತಿ ನಾನು?
ತಿನ್ನು, ಏನಾಗಲ್ಲ, ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಅಂತ ಗೈಸ್, ಇನ್ಮೇಲೆ ಅಭ್ಯಾಸ ಆಗ್ಬೇಕು. ನಾನು ಜಾಸ್ತಿ ಜಾಸ್ತಿ ತಿನ್ನೋದು ಕಲಿಬೇಕು. ಇವಳು ಇಲ್ಲಿ ತಿಂತವಳೆ. ಸೋನು ಟಿ ವಿ ನೋಡ್ತಾ ಕೂತಿದ್ದ ಅಂದ್ಬಿಟ್ಟು ನಯನ ಕರೆದ್ಬಿಟ್ಟು ಅವನಿಗೆ ಕೆಲಸ ಕೊಟ್ಟಿದ್ದಾಳೆ. ಒಂದಿಬ್ಬರು ಕಮೆಂಟ್ ಮಾಡಿದ್ರಿ ನಯನಕ್ಕ ಪ್ರಮೋದ್ ಅವರ ಅಕ್ಕನ ಅಂತ. ಅಲ್ಲ, ನಮ್ಮ ಮಮ್ಮಿ ಅವರ ಸ್ವಂತ ಅಕ್ಕನ ಮಗಳು, ಅಂದರೆ ನನಗೆ ಅಕ್ಕ ಆಗ್ತಾಳೆ, ನಮ್ಮ ದೊಡ್ಡಮ್ಮನ ಮಗಳು ಅವಳು. ಸೊ ಇದು ತಲಕಾಲು ಮಟನ್ನು ಮತ್ತು ಚಿಕನ್ ಇಷ್ಟೇ ತಂದಿರೋದು. ತಲಕಾಲು ಮಾತ್ರ ನಿಜವಾಗ್ಲೂ ಸೂಪರಾಗಿತ್ತು. ಪ್ರಮೋದ್ ಅವರು ತಿನ್ನಲ್ಲ ಅಂದವರೇ ತಿಂದಿದ್ದಾರೆ. ಮಟನ್ಗಿಂತ ನಾನು ತಲಕಾಲನ್ನೇ ಜಾಸ್ತಿ ತಿಂದೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನೇ ಮಾಡ್ತೀನಿ ಅಂತ ಹೇಳಿದೆ, ಆದ್ರೂ ಇವರೇ ನಾವೇ ಮಾಡ್ತೀವಿ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಅದರ ಮಧ್ಯೆ ನಾನು ಬಾಳೆಹಣ್ಣಿತ್ತು, ನಮ್ಮ ಮಮ್ಮಿ ನಮ್ಮ ಮರದಲ್ಲೇ ಹಣ್ಣಾಗಿತ್ತಲ್ಲ ಆ ಬಾಳೆಹಣ್ಣನ್ನ ಕೊಟ್ಟಿದ್ದರು, ಅದರಲ್ಲಿ ರಸಾಯನ ಮಾಡಿದೆ. ಆ್ಯಂಡ್ ನಾನು ಅಡುಗೆ ಮಾಡೋದೇನು ವೀಡಿಯೋ ಮಾಡಿರಲಿಲ್ವಲ್ಲ, ಸೊ ಅದಕ್ಕೆ ರೆಡಿ ಆದಮೇಲೆ ಮಾಡ್ತಾಯಿದ್ದೀನಿ. ಸಾಂಬಾರು ಇನ್ನೂ ಬೇಯ್ತಾ ಇತ್ತು. ನಿಜವಾಗ್ಲೂ ಸಾಂಬಾರು ಮತ್ತು ತಲಕಾಲು ಎರಡೂ ಏನು ಸಖತ್ತಾಗಿತ್ತು ಅಂದರೆ, ಈ ಕಡೆ ತಲಕಾಲ್ದು ಆ ಕಡೆದು ಮಟನ್ದು ತುಂಬ ಸಖತ್ತಾಗಿತ್ತು ಸಾಂಬಾರು. ಎರಡೂ ಟೇಸ್ಟು ಸಾಂಬಾರೂ ಚೆನ್ನಾಗಿತ್ತು. ನಾವು ನಾರ್ಮಲ್ ಡೇಸಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಇವತ್ತು ತುಂಬ ಸ್ಪೆಷಲ್ಲಾಗಿತ್ತು ಊಟ ಅಂತಲೇ ಹೇಳ್ಬೋದು. ತುಂಬ ಹಬೆ ಬರ್ತಿತ್ತಲ್ಲ, ಅದಕ್ಕೆ ವೀಡಿಯೋಸ್ ಚೆನ್ನಾಗಿ ಬಂದಿಲ್ಲ. ನಾನಿಲ್ಲಿ ರಸಾಯನ ಮಾಡಿದ್ನಲ್ಲ, ಅದಕ್ಕೆ ತಟ್ಟೆಗೆ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೋನು ಯಶುಗೆ ಹಾಕ್ಕೊಟ್ಟೆ, ಆಲ್ರೆಡಿ ತಿಂತಾಯಿದ್ರು. ಆ್ಯಂಡ್ ನಾನು ನಮ್ಮ ಅಕ್ಕಂಗೆ ಹಾಕ್ಕೊಟ್ಟೆ, ಅದರಿಂದ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಗೈಸ್, ನನ್ನ ಸೊಸೆ ನೋಡಿ ಎಷ್ಟು ಚೆನ್ನಾಗಿ ನಾನು ಹೇಳ್ಕೊಟ್ಟಂಗೆ ಮುದ್ದೆ ತಿರುಗ್ತಾವಳೆ. ಇಲ್ಲ ನನ್ನ ಸೊಸೆ ಗೈಸ್, ಪ್ರಮೋದ್ ಅವ್ರು ಯಾವಾಗಲೂ ಹೇಳ್ತಾರೆ ಅತ್ತೆ ಥರ ಆರ್ಡರ್ ಮಾಡ್ತೀಯಾ ಅವ್ರಿಗೆ ಅಂತ.
ಚೆನ್ನಾಗಿ ತಿರುಗಿದೆ ಕಣಮ್ಮ. ಮಾತಾಡು ಇವಾಗ. ವಾಯ್ಸ್ ಕಟ್ಟಾದ್ಮೇಲೆ ಬೈತೀಯಲ್ಲ, ಇವಾಗ ಮಾತಾಡು. ಹೇಳೇ. ಚೆನ್ನಾಗಿ ತಿರುಗಲ್ಲ ಗೈಸ್, ನಾನು ಹೇಳ್ಕೊಟ್ಟಂಗೆ ಮಾಡ್ತಾಳೆ ನೋಡಿ. ನೀರೆಲ್ಲ ರೆಡಿ ಮಾಡ್ಕೊಂಡೆ ಮಾಡ್ಕೊಂಡವಳೆ. ಇವಾಗ ಏನು ಮಾತಾಡಲ್ಲ ಗೈಸ್ ಅವಳು. ವಿಡಿಯೋ ಕಟ್ಟಾಗಲಿ ಅಂತ ಕಾಯ್ತಾವಳೆ, ಆಮೇಲೆ ಉಗೀತಾಳೆ. ಎಸ್ ಗೈಸ್, ಊಟ ಮಾಡ್ತಾ ಇದ್ದೀವಿ.
ಹ್ಮ್.
ಏನಿದು? ಮಟನ್ ಸಾಂಬಾರು.
ಮಟನ್ ಸಾರು.
ಮೂಸಾರು ಗೊತ್ತಾಗ್ಬಿಡ್ತದ ರೀ.
ಗೊತ್ತಾಗ್ದೇನು?
ಪಕ್ಕ ಮಟನೇ.
ಹ್ಞೂ ನೆಕ್ಸ್ಟ್
ಮಟನ್ ಸಾರು. ಇದು ಚಿಕನ್ ಗ್ರೇವಿ.
ಇದು ಚಿಕನ್ ಗ್ರೇವಿ,
ಇನ್ನೊಂದು ದೋಸೆ.
ಸೌತೆಕಾಯಿ, ತಲ್ಕಾಲ್ ಆ್ಯಂಡ್ ರೈಸ್ ಅಲ್ಲ, ಗೀ ರೈಸ್.
ಇದು ತಲೆಕಾಲು. ಇದು ಬ್ರೇನ್.
ಇದು ಬ್ರೈನ್. ನಮ್ಮ ಮಾಮಂದಾಗ ಮುದ್ದೆ.
ಮುದ್ದೆ.
ಗೈಸ್, ತೋರಿಸೇ ಇಲ್ಲ, ನಮ್ಮ ಮಾಮ ಬಂದರು.
ಚಪಾತಿನೂ ಇದೆ ಬೇಕಾದ್ರೆ.
ಏನೋ ರೀ?
ಚಪಾತಿ ಬೆಳಗ್ಗೆದು.
ಬೆಳಗ್ಗೆ ಅದು ಬೇಡ. ಸೋನುಗೆ ಚಪಾತಿ ಮತ್ತು ಅದನ್ನು ಕೊಟ್ಬಿಡು ರೀ.
ಆಮೇಲೆ ರೈಸು, ವೈಟ್ ರೈಸು ಮತ್ತು ತಿಳಿ ಸಾರು.
ವೈಟ್ ರೈಸು ಮತ್ತು ತಿಳಿ ಸಾರನ್ನ ಹಾಕ್ಕೊಡೋಣ,
ಹಾ.
ಸರಿನಾ?
ಓಕೆ, ಇವಾಗ ಮುದ್ದೆ ಅಲ್ವಾ ಫಸ್ಟು?
ಇಲ್ಲ, ಮುದ್ದೆ ಅನ್ನಲ್ಲ, ಮುದ್ದೆಗೆ ಜಾಸ್ತಿ ಜಾಸ್ತಿ ಇಲ್ಲ ಅದೇ.
ನಮ್ಮ ಮಾಮ ಮಧ್ಯಾಹ್ನ ಮೂರು ಗಂಟೆಗೆ ಬಂದರು. ಫುಲ್ ಸರ್ಪ್ರೈಸಾಗಿ ಬಂದುಬಿಟ್ರು. ನಾವೆಲ್ಲ ಕಾಲ್ ಮಾಡ್ತಾರೆ ಕರ್ಕೊಂಡು ಬರೋಕ್ಕೆ ಅಂತ ಅಂದ್ಕೊಂಡ್ವಿ. ಆ ಬಸ್ಸು ನಮ್ಮ ಏರಿಯಾಗೆ ಬರುತ್ತಲ್ಲ, ಆ ಬಸ್ನೇ ಕ್ಯಾಚ್ ಮಾಡಿ ಅವರು ಕರೆಕ್ಟಾಗೆ ಬಂದರು. ನಾನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ನಾವು ಒಂದು ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ವಿ, ಅಲ್ಲೇನೋ ಜಾಸ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ. ಆಮೇಲೆ ನೆನಪಾಯಿತು, ಹೌದಲ್ವಾ, ಮಾಮ ಬಂದಿರೋದು ವೀಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ ನಾನು ಅಂದ್ಬಿಟ್ಟು. ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಶಟಲ್ ಕಾಕ್ ಆಡೋಣ ಅಂತ ಅಂದ ಸೋನು. ಸರಿ ಆಯಿತು ಆಡೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಶಟಲ್ ಕಾಕ್ ಆಡೋಕ್ಕೆ ಹೋದ್ವಿ. ಚಾಂಪಿಯನ್ ಕಣೋ ಇದರಲ್ಲಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಆಡ್ತಿದ್ದೆ ಗೊತ್ತಾ ನಾನು. ಇದು ಥ್ರೋಬಾಲು, ಖೋಖೋ ಸಖತ್ತಾಗಿ ಆಡೋದು ನಾನು.
ಈ ತರ ಎಲ್ಲ ಹೊಡಿಬಾರ್ದು. ಅಲ್ಲಿ ಪಟ್ಟೆಗಳು ಬರ್ದಿರ್ತಾರೆ, ಅವ್ರ ಒಳಗಡೆ ನಡ್ಬೇಕು.
ಹೌದು, ಆಡ್ತೀವಿ.
ಅಪ್ಪ, ನಾವು ಇನ್ನೂ ಜೋರು.
ಆ ಥರ ಇರುತ್ತೆ.
ಬಿಂದ ಜ್ಯೂಸ್, ಬಿಂದು ಜ್ಯೂಸ್ ತರ.
ಬಿಂದ ಬಿಂದ
ನಿಮ್ಗೆ ಸ್ಪ್ರೈಟಾ?
ಇದು ಯಾರ್ಗೆ? ಇದು ಯಾರ್ಗೆ?
ಯಾವ್ದ
ಬಿಂದ ಜ್ಯೂಸ್.
ದುಡ್ಡು ದುಡ್ಡು
ನನಗೆ ನನಗೆ ಅವಳು ಸ್ಪ್ರೈಟ್ ಕುಡಿತಾವಳ, ಹಂಗಾರೆ ನನಗೆ ಐಸ್ ಕ್ರೀಮ್.
ನೀನು ಕುಡಿ.
ನಂಗೆ ಬಿಡಪ್ಪ.
ಸ್ಪ್ರೈಟ್.
ಹ್ಞೂ ಹ್ಞೂ
ಕೋಕು ಈ ಸಲ ಕೋಕು.
ಹೋಗ್ತಾನೆ.
ಹೆಂಗೆ ಕುಡಿತಾನೆ ನೋಡಿ ಗೈಸ್.
ಟುಡೇ.
ಹ್ಞೂ.
ರೇ ಐಸ್ ಕ್ರೀಮ್ ಕೊಡು, ನಾನು ಕೊಡು ಲೋಟ.
ಲೋಟಗಳು ಕೊಡೋ ಈ ಕಡೆ ಯಶು.
ಸದೇ.
ಬರ್ತಿಲ್ವಾ? ವಾವ್. ಹ್ಞೂ ಲೈಟ್ ಹಾಕಿದ್ರೆ ದೆವ್ವ ಚೆನ್ನಾಗಿ ಕಾಣೋದು.
ಹ್ಞೂ.
ದೆವ್ವ ನಂಗೆ ಕಂಡುಹಿಡಿಯೋದು. ಗೈಸ್, ನಮ್ಮ ಮನೇಲಿ ದೆವ್ವ ಇದೆಯಂತೆ, ಸೊ ಅದಕ್ಕೆ ಕಂಡುಹಿಡಿತಾವನೆ ನೋಡಿ.
ಇಲ್ಲ, ಕಾಲು ಕಾಲು ತೋರಿಸುತ್ತೆ ಅದು ಇದ.
ಸೋನಿ, ಯಾವ ಆ್ಯಪ್ ತೋರಿಸೋ ದೆವ್ವ ಕಂಡುಹಿಡಿಯೋದು?
ಯಾರು ಹೇಳ್ಕೊಟ್ರೆ ಇವೆಲ್ಲನೂ?
ತೋರ್ಸಲ್ಲ.
What app? ಆಯಿತು, ಸರ್ಚ್ ಮಾಡು ದೆವ್ವನ. ನನ್ನ ಹಿಡ್ದ್ಬಿಟ್ಟು ನನ್ನೇ ದೆವ್ವ ಅಂದ್ಬಿಟ್ಟು ಆಮೇಲೆ
ಮೈಸೂರು.
ನಾವು
ಇಪ್ಪತ್ತೈದು ಪರ್ಸೆಂಟ್ ಅದೇ.
ಯಶು ಹಿಡಿ, ಗೊತ್ತಾಯ್ತು.
ಮೂವತ್ತೆಂಟು, ನಲವತ್ತೊಂಬತ್ತು, ಐವತ್ತೊಂಬತ್ತು, ಅರವತ್ಮೂರು, ಅರವತ್ತೇಳು, ಎಪ್ಪತ್ತೇಳು, ಎಂಬತ್ಮೂರು, ನೂರು.
ಯಶು ಹಿಡಿಯೋ. ತೋರಿಸು ನಮ್ಮ ವ್ಯೂವರ್ಸ್ಗೆ. ಅವನೇ ತಾನೇ?
ಇಲ್ಲ, ದೆವ್ವ ಇದೆಯಾ? ಇಲ್ಲಿ ಬರ್ತದ ದೆವ್ವ. ಬತ್ತು ಬತ್ತು ಬತ್ತು. ಅಯ್ಯೋ, ಹೋಗ ಆ ಕಡೆ ಬತ್ತೋಲಿ ದೆವ್ವ. ಅಯ್ಯೋ, ಮಧ್ಯದಲ್ಲೇ ಇದೆ ಅಲ್ಲಿ.
ಒಂದು ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ಎಲ್ಲ ತಿಂದು ಕೂತ್ಕೊಂಡು ಹರಟೆ ಹೊಡೆದು ಇವಾಗ ಬೇಜಾರಾಗ್ತಾ ಇತ್ತು. ಆ್ಯಕ್ಚುಲಿ ಸಂಡೇ ನಾವು ಮನೇಲಿ ಇರಲ್ಲ, ಸೊ ಅದಕ್ಕೆ ಹೋಗೋಣ ಬನ್ನಿ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಹಾರನ್ ಮಾಡ್ತಾ ಇದ್ದಾರೆ, ಬನ್ನಿ ಬೇಗ ಅಂತ. ನಮ್ಮ ಅಕ್ಕ ರೆಡಿ ಆಗ್ತಿದ್ಲು, ಸೊ ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಬನ್ನಿ ಎಲ್ಲಿ ಹೋಗ್ತೀವಿ ನೋಡೋಣ. ನಮಗೂ ಐಡಿಯಾ ಇಲ್ಲ, ಸುಮ್ಮನೆ ಹೊರಟಿದ್ದೀವಿ, ನೋಡೋಣ ಎಲ್ಲಿ ಹೋಗ್ತೀವಿ ಅಂತ. ಮಾಮ ಸೋನುಗೆ ಮತ್ತು ಯಶುಗೆ ಶೂ ತೊಗೊಳ್ಳೋಣ ಅಂತ ಶೋರೂಮ್ಗೆ ಬಂದರು. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಕ್ವಾಲಿಟಿ ಇರೋದೇ ನೋಡ್ತಾರೆ ನಮ್ಮ ಮಾಮ. ಏನೇ ಆದರೂ ಸ್ವಲ್ಪ ಬ್ರ್ಯಾಂಡಲ್ಲೇ ನೋಡ್ತಾರೆ ಅವರು. ಕ್ವಾಲಿಟಿ ಚೆನ್ನಾಗಿದ್ರೆ ತೊಗೋತಾರೆ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಲ್ಲ. ಸೊ ಅದಕ್ಕೆ ಯಾವಾಗಲೂ ಇದರಲ್ಲೇ ಅವ್ರಿಗೆ ಪರ್ಚೇಸ್ ಮಾಡೋದು ಮಕ್ಕಳಿಗೆ. ಅದಕ್ಕೆ ಈ ಶೋರೂಮ್ಗೆ ಬಂದ್ವಿ. ನಾನು ಯಾವ ಶೋರೂಮ್ ಅಂತ ಮೆನ್ಷನ್ ಮಾಡ್ತಾ ಇಲ್ಲ, ಬಟ್ ಗೊತ್ತಾಗಿರ್ಬೋದು ನಿಮಗೆ.
ಸೊ ನಾ ಏನೇನು ಅಲ್ಲೇ ನೋಡ್ತಾ ಇದ್ಲು, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ. ಆ್ಯಂಡ್ ಅಲ್ಲಿಂದ ಮಕ್ಳಿಗೆ ಬಟ್ಟೆಗಳು ಕೊಡ್ಸೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಪ್ಲ್ಯಾನ್ ಮಾಡಿದ್ವಿ ಮುಂಚೆನೇ. ಸೊ ಹೆಂಗಿದ್ರು ಟೈಮ್ ಇದೆ, ಮಾಮನೂ ಬಂದಿದ್ದಾರಲ್ಲ, ಹಾಕ್ಸಿ ನೋಡೋಕ್ಕೆಲ್ಲ ಸರಿ ಹೋಗುತ್ತೆ. ಆ್ಯಂಡ್ ಮಾಮನೂ ಚಾಯ್ಸ್ ಮಾಡ್ತಾರೆ ಮಕ್ಳಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಸೊ ಅವ್ರು ಇದ್ದಂಗೆ ತೊಗೊಳ್ಳೋಣ ಅಂತ ಬಂದ್ವಿ. ಯಾಕಂದರೆ ಅವ್ರು ಹೊರಟೋದ್ರೆ ಆಮೇಲೆ ಅವ್ರು ಬಂದಿದ್ದ ದಿನ ಫ್ರೀಯಾಗಿ ಬರ್ತಾರೋ ಇಲ್ವೋ ಅನ್ನೋ ಪ್ಲ್ಯಾನಲ್ಲೇ ತೊಗೊಂಡ್ವಿ. ಟ್ರಯಲ್ ನೋಡೇ ತೊಗೋಬೇಕು ಮಕ್ಳಿಗೆ, ಇಲ್ಲ ಅಂದರೆ ಗೊತ್ತೇ ಆಗಲ್ಲ. ಸೊ ಅದು ಇದು ಇದು ಅದು ಅಂದ್ಕೊಂಡು ತುಂಬ ಟ್ರಯಲ್ ನೋಡಿ ಅದಾದಮೇಲೆ ಶರ್ಟ್ ನೋಡಿ ಬರೋಷ್ಟ್ರಲ್ಲೇ ನಾವು ಟೆನ್ ತರ್ಟಿ ಲೆವೆನ್ನೇ ಆಗೋಯಿತು, ಅಷ್ಟು ಲೇಟಾಗೋಯಿತು. ಸೆಲೆಕ್ಷನ್ನೇ ಯಾವಾಗಲೂ ಲೇಟಾಗೋದು. ಅಲ್ಲಿಂದ ಏನಾದರೂ ತಿನ್ಕೊಂಡು ಹೋಗೋಣ, ಆಲ್ರೆಡಿ ಟೈಮ್ ಆಗಿದೆಯಲ್ಲ ಅಂದ್ಬಿಟ್ಟು ಗೋಬಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಕರ್ಕೊಂಡು ಬಂದು ಕೊಡ್ಸೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಯಾಕಂದರೆ ಇಲ್ಲಿ ಟೇಸ್ಟಿಂಗ್ ಪೌಡರ್ ಏನೂ ಹಾಕಲ್ಲ, ತುಂಬ ಇಷ್ಟ ಆಗುತ್ತೆ ಇವ್ರಿಗೆ ಅಂತಲೇ ಹೋಗಿದ್ವಿ. ಎಲ್ಲರಿಗೂ ಇಷ್ಟ ಆಯಿತು ಒಂದು ಗೋಬಿ ನ್ಯೂಡಲ್ಸ್ ಎಲ್ಲ. ಸೋನು ಅಂತೂ ಇದೆಲ್ಲ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವನು ಹೊರಗಡೆ ಐಟಮ್ಸ್ ತುಂಬ ಅಂದರೆ ತುಂಬಾ ತಿಂತಾನೆ.
ಎಸ್, ನಾವು ಇವಾಗ ತಾನೇ ಮನೆಗೆ ಬಂದ್ವಿ, ಸ್ವಲ್ಪ ರೌಂಡ್ ಹೊಡ್ಕೊಂಡು. ಆ್ಯಂಡ್ ಹೆಂಗಿದ್ರು ಟೈಮ್ ಇದೆಯಲ್ಲ, ಬಟ್ಟೆ ಕೊಡ್ಸೋಣ ಅಂದ್ಬಿಟ್ಟು. ನಮ್ಮ ಕಡೆ ಹೆಂಗೆ ಅಂದರೆ ರಜಕ್ಕೆ ಯಾರಾದರೂ ಬಂದರೆ ಫ್ಯಾಮಿಲಿಯವರು ಮಕ್ಳುಗಳಿಗೆ ಬಟ್ಟೆ ಕೊಡಿಸ್ತಾರೆ. ಅವಾಗೆಲ್ಲ ನನಗೂ ಕೊಡಿಸ್ತಾಯಿದ್ರು. ಸೊ ಅದಕ್ಕೆ ಲಾಸ್ಟ್ ಇಯರ್ ನಾನು ಕೊಡ್ಸೋಕ್ಕಾಗಿರಲಿಲ್ಲ, ಸೋನುಗೆ ಮಾತ್ರ ಕೊಡ್ಸೋಕ್ಕಾಗಿತ್ತು. ಅದಕ್ಕೆ ಈ ಟೈಮ್ ಇಬ್ರಿಗೂ ಒಟ್ಟಿಗೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ವಿ, ತೊಗೊಂಡು ಬಂದಿದ್ವಿ. ಅಲ್ಲೇ ಜೊತೆಗೆ ಪ್ರಮೋದ್ ಅವರು ಒಂದು ತೊಗೊಂಡು ಬಂದ್ಬಿಟ್ಟಿದ್ದಾರೆ.
ನಾನು ಸರ್
ಸೇಮ್ ಸೇಮ್ ಇಬ್ರಿಗೂ ಒಂದು ಒಂದೇ ಥರ ಪ್ಯಾಂಟು. ತೋರಿಸ್ರಿ, ಚೆನ್ನಾಗಿದೆಯಾ ಸೋನು?
ಕೊಡಿ.
ಅವರವರೇ ಸೆಲೆಕ್ಟ್ ಮಾಡಿರೋದು ಗೈಸ್. ಜಾಗರ್ ಪ್ಯಾಂಟು ಇವಾಗ ಟ್ರೆಂಡ್ ಅದೇ ಅಲ್ವಾ ಜಾಸ್ತಿ ಓಡ್ತಾ ಇರೋದು. ಸೊ ನಮ್ಮ ಹತ್ರ ಎಲ್ಲ ಇದೆ ಜಾಗರ್ಸ್, ಅವರು ಹಾಕ್ಕೊಳ್ಳಿ ಅಂತ. ಇದು ಪ್ರಮೋದ್ ಅವರು ಸಮಯ ಸಾಧಕ, ಕಾಯ್ತಾ ಇರ್ತಾರೆ ಎಲ್ಲರೂ ಬಟ್ಟೆ ಅಂಗಡಿ ಕರ್ಕೊಂಡು ಹೋಯ್ತಾಳ, ಅಲ್ಲೊಂದು ಆರಿಸ್ಕೊಂಬಿಡೋಣ ಅಂತ. ಆ್ಯಂಡ್ ಇದು ಸೋನುಗೆ ಪ್ರಮೋದ್ ಹತ್ರ ಇದೆ, ನೀವು ನೋಡಿರ್ಬೋದು ಟೀ ಶರ್ಟು ಗ್ರೀನ್ ಕಲರ್ದು. ಆ ಬಸವಯ್ಯ ಜಯಂತಿಲಿ ನಮ್ಮ ಡ್ಯಾಡಿ ಹಾಕಿದ್ರು ಅದನ್ನು, ಸೇಮ್ ಅದರಲ್ಲೇ ಕಲರ್ ಚೇಂಜ್ ತೊಗೊಂಡ್ರು. ಇದು ಯಶುಗೆ. ಇಷ್ಟೇ ಗೈಸ್, ಶಾಪಿಂಗ್ ಮುಗೀತು. ಇವಾಗ ಊಟ ಮಾಡ್ಬಿಟ್ಟು ಮಲ್ಕೋತೀವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಅದು ಅದು ನಿಂದೆ, ಅದು ನಂದೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.
Bye ಬಡೇಶ್. ನೋಡಿ ಮಮ್ಮ ಹೆಂಗೆ ಕಲ್ತವನೆ.